ಬೆಂಗಳೂರಿನ ಮಹಾಗಣಪತಿ ದೇವಾಲಯದಲ್ಲಿ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ಗೆ ಸನ್ಮಾನಿಸಿ ಗೌರವಿಸಲಾಯಿತು. ಬೆಂಗಳೂರಿನ ಹಲಸೂರು ಕೆರೆ ದಂಡೆನಲ್ಲಿರುವ ಲೇಕ್ ವ್ಯೂ ಮಹಾಗಣಪತಿ ಚಾರಿಟರಿ ಟ್ರಸ್ಟ್ರಿಂದ ವತಿಯಿಂದ ಶ್ರೀ ಮಹಾಗಣಪತಿ ದೇವಾಲಯದಲ್ಲಿ ಭಾರತೀಯ ಕಲೆಯನ್ನು ಪ್ರತಿಬಿಂಬಿಸುವ ಮೂಲಕ ಸಾಧನೆ ಮಾಡಿರುವ ಕಲಾವಿದರಿಗೆ ಸನ್ಮಾನ ವೇದಿಕೆಯಲ್ಲಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಗಿನ್ನಿಸ್ ದಾಖಲೆ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಅವರ ಸಾಧನೆಯನ್ನು ಗುರುತಿಸಿ ಆಧ್ಯಾತ್ಮಿಕ ವೇದಿಕೆಯಲ್ಲಿ ಕಲಾವಿದರನ್ನು ಸನ್ಮಾನಿಸಿ ಗೌರವಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಸ್ವಾತಿ, ಭಗವಂತ ಸನ್ನಿಧಿಯಲ್ಲಿ ಸನ್ಮಾನದ ಮೂಲಕ ಆಶೀರ್ವಾದ ಪಡೆದಿರುವುದು ನನಗೆ ಹೆಮ್ಮೆ ತಂದಿರುತ್ತದೆ. ಭಗವಂತನ ಆಶೀರ್ವಾದವಿದ್ದರೆ, ಗುರು ಹಿರಿಯರ ಆರೈಕೆ ಇದ್ದರೆ ಕಲಾವಿದರು ಏನನ್ನು ಬೇಕಾದರೂ ಸಾಧಿಸಬಹುದು ಎಂದರು.
ಇರ್ಲಿ, ಬೇರೆ ದೇಶಗಳಲ್ಲಿರ್ಲಿ ಅಥವಾ ಬೇರೆ ರಾಜ್ಯಗಳಲ್ಲಿರ್ಲಿ, ಒಂದೇ ಕಡೆಗೆ ಬಂದು ಕುಟುಂಬದ ಜೊತೆ ಸೆಲೆಬ್ರೇಟ್ ಮಾಡುವಂತ ಹಬ್ಬಗಳು ಒಂದು ಕೆಲವೊಂದು ಮಾತ್ರ. ಎಲ್ಲದಕ್ಕೂ ಇಡೀ ಕುಟುಂಬ ಸೇರ್ಕೊಳ್ಳಲ್ಲ. ಅದರಲ್ಲಿ ಈ ಗಣೇಶ ಚತುರ್ಥಿ ಕೂಡ ಒಂದು. ಇವತ್ತು ನನಗೆ ಬಹಳ ಖುಷಿ ಆಗ್ತಿರೋ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಆಲ್ಮೋಸ್ಟ್ ಒಂದ್ 2 ತಿಂಗಳು ಮುಂಚೆನೆ ಬುಕ್ ಮಾಡಿದ್ರು ಅನ್ಸುತ್ತೆ ನನಗೆ ಈ ಡೇಟ್ ನನಗೆ. ಮುಖ್ಯವಾಗಿ ನಾನು ಒಪ್ಕೊಂಡಂತ ರೀಸನ್, ಅವರು ನನಗೆ ಮುಂಚೆಯಿಂದನೂ ಪರಿಚಯ, ಅವರ ಮಕ್ಕಳಾಗಿರ್ಬೋದು.
ಇದೇ ಸಂದರ್ಭದಲ್ಲಿ ಮಹಾಗಣಪತಿ ಚಾರಿಟರಿ ಟ್ರಸ್ಟ್ ಮುಖ್ಯಸ್ಥರಾದ ಸತೀಶ್ ಶರ್ಮಾ, ಸುಬ್ರಹ್ಮಣ್ಯ ಶಾಸ್ತ್ರಿ, ಆನಂದ ಗಿರಿಶರ್ಮಾ, ವೆಂಕಟೇಶ್ ನಾಗ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu news, Channarayapatna.